ಕರ್ನಾಟಕ ರಾಜ್ಯ ಶಿವ ಸಮಸಾಲಿ ಸಮಾಜ ಬೆಂಗಳೂರು ಕೇಂದ್ರ ಕಚೇರಿ ಇಳಕಲ್ ಇವರ ಸಹಯೋಗದಲ್ಲಿ ಇಂದು ಇಳಕಲ್ ನಗರದ ಬಸವೇಶ್ವರ ವೃತ್ತದಲ್ಲಿ ಇರುವ ಜೀಪ್ ಸ್ಪ್ರೇ ಹೋಟೆಲ್ನಲ್ಲಿ ಸರ್ವಸಾಧಾರಣ ಸಭೆ ಜರುಗಿತು. ಈ ಸರ್ವಸಾಧಾರಣ ಸಭೆಯ ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸರ್ವಸಾಧಾರಣ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಶಿವ ಸಮಸಾಲಿ ಸಮಾಜದ ಗುರು ಹಿರಿಯರು, ತಾಯಂದಿರು, ಯುವಕರು ಭಾಗಿಯಾಗಿದ್ದರು.
ನೀವು ಬರಬೇಕು, ನೀವು ಇರ್ತೀರಿ ಅಂತಂದ್ರೆ ನಾವು ನೀವು ಕೂಡ್ಕೊಂಡು ಸಂಘ ಕಟ್ಟಕ್ ಸಾಧ್ಯ ಐತೆ, ನೀವು ಮನ್ಸು ಮಾಡ್ರಿ ಅಂತಂತ. ಹೌದಲ್ರಿ ಸರ್? ಸುಮಾರು ಒಂದು ಇಪ್ಪತ್ತೈದು ವರ್ಷ ಮೇಲ ಅಲ್ಲಿಂದ ಆ ಒಂದು ಬೀಜವನ್ನು ಬಿತ್ತಿದ್ರು ನಮ್ಮ ಹತ್ರ. ಆಗ ಸಮ ನಮಸ್ಕಾರ ನಾವು ಒಂದ್ಸಾರಿ ಹಿಂದೆ ಲಿಂಗಾಯತ ಒಳಪಂಗಡಗಳ ಒಂದು ಸಮಾವೇಶವನ್ನು, ರಾಜ್ಯ ಮಟ್ಟದ ಸಮಾವೇಶವನ್ನು ಕೂಡ ಸಂಘ ಹಮ್ಮಿಕೊಂಡಿದ್ವಿ.